ಶ್ರೀಕೃಷ್ಣ ಮಠಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಹಿನ್ನೆಲೆ ಇಂದು ಬೆಳಗಿನಿಂದಲೇ ಪ್ರವಾಸಿಗರಿಗೆ ನಿರ್ಬಂಧವನ್ನು ಹೇರಿರುವಂಥದ್ದು. ಪ್ರವಾಸಿಗರು ಬರುವಂಥ ವಾಹನಗಳನ್ನು ಅರ್ಧದಲ್ಲೇ ತಡೆದು ವಾಪಸ್ಸು ಕಳಿಸ್ತಿರುವಂಥ ನಾವು ಚಿತ್ರಣವನ್ನು ಗಮನಿಸ್ತಾ ಹೋಗ್ಬೋದು. ಇದೊಂದು ನಾವೀಗ ಇರುವಂಥದ್ದು ಉಡುಪಿಯ ಕಲ್ಸಂಕ ವೃತ್ತದ ಬಳಿ ಇದ್ದೇವೆ. ಇಲ್ಲಿಂದಲೇ ವಾಹನಗಳನ್ನು ವಾಪಸ್ಸು ಕಳಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಿರುವಂಥದ್ದು. ಯಾಕಂದರೆ ಭದ್ರತಾ ದೃಷ್ಟಿಯಿಂದಾಗಿ ಯಾವುದೇ ಒಂದು ಅಹಿತಕರ ಘಟನೆ ನಡೀಬಾರ್ದು ಮತ್ತು ಯಾವುದೇ ವಸತಿ ಗೃಹದಲ್ಲಿ ಕೂಡ ಯಾವುದೇ ಪ್ರವಾಸಿಗರು ಇರಬಾರ್ದು ಅನ್ನುವ ಕಟ್ಟುನಿಟ್ಟಿನ ಆದೇಶದ ಮೇರೆಗೆ ಮತ್ತೆ ಯಾವುದೇ ವಾಹನಗಳನ್ನು ಪಾರ್ಕಿಂಗ್ ಸ್ಥಳದಲ್ಲಿ ನಿಲುಗಡೆ ಮಾಡಬಾರ್ದು. ಯಾಕಂದರೆ ಪಾರ್ಕಿಂಗ್ ಪ್ಲೇಸ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ಇರೋದ್ರಿಂದ ಕಲ್ಸಂಕ ವೃತ್ತದ ಬಳಿಯಿಂದಲೇ ವಾಹನಗಳು ಅಂದರೆ ಪ್ರವಾಸಿಗರು ದೂರದಿಂದ ದೂರದಿಂದ ಬರುವಂಥ ಪ್ರವಾಸಿಗರನ್ನು ಅರ್ಧದಲ್ಲಿ ವಾಹನಗಳನ್ನು ಅರ್ಧದಲ್ಲಿ ವಾಪಸ್ ಕಳಿಸುವಂಥ ಚಿತ್ರಣವನ್ನು ನಾವು ಗಮನಿಸ್ಬೋದು. ಇಂದು ಬೆಳಿಗ್ಗೆ 5 ಗಂಟೆಯ ಒಳಗಾಗಿ ಎಲ್ಲ ಪ್ರವಾಸಿಗರು ತಮ್ಮ ವಸತಿ ಗೃಹದಲ್ಲಿ ಏನು ಇದ್ದಾರೆ ಅವರೆಲ್ಲರೂ ಕೂಡ ಖಾಲಿ ಮಾಡಬೇಕೆಂಬ ಆದೇಶವನ್ನು SPG ಅಧಿಕಾರಿಗಳು ಕೊಟ್ಟಿರೋದ್ರಿಂದ ಉಡುಪಿಯ ಪೊಲೀಸರು ಈಗ ವಸತಿ ಗೃಹದಲ್ಲಿರುವಂಥ ಪ್ರವಾಸಿಗರಾಗಿರ್ಬೋದು, ಅದೇ ರೀತಿಯಾಗಿ ಬೇರೆ ಕಡೆಗಳಿಂದ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಬರುವಂಥ ಪ್ರವಾಸಿಗರು ಬರುವಂಥ ವಾಹನಗಳನ್ನು ತಡೆದು ಅರ್ಧದಲ್ಲಿ ರಿಟರ್ನ್ ಕಳಿಸುವಂಥ ಕೆಲಸಕ್ಕೆ ಪೊಲೀಸರು ಮುಂದಾಗಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸ್ಬೋದು. ಅಂದರೆ ಇದು ಕಲ್ಸಂಕ ವೃತ್ತದಿಂದ ಶ್ರೀಕೃಷ್ಣ ಮಠಕ್ಕೆ ಹೋಗಬೇಕಾದ್ರೆ ನಾವು ಕಾಲುದಾರಿಯಿಂದಲೇ ಅಥವಾ ನಡೆದುಕೊಂಡು ಹೋಗಬೇಕಾದಂಥ ಪರಿಸ್ಥಿತಿ ಕೂಡ ಉಂಟಾಗಿರುವಂಥದ್ದು. ಯಾಕಂದರೆ ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡ್ತಿರುವ ಹಿನ್ನೆಲೆಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ನಡಿಬಾರ್ದು ಮತ್ತು ಭದ್ರತಾ ದೃಷ್ಟಿಯಿಂದ ಯಾವುದೇ ಒಂದು ಸಮಸ್ಯೆ ಆಗಬಾರ್ದು ಎನ್ನುವ ನಿಟ್ಟಿನಲ್ಲಿ ಇನ್ನು ಮುಂಜಾನೆಯಿಂದಲೇ ಒಂದು ಕಟ್ಟುನಿಟ್ಟಿನ ಕ್ರಮಕ್ಕೆ ಪೊಲೀಸರು ಮುಂದಾಗಿರುವಂಥದ್ದನ್ನು ನಾವು ಚಿತ್ರಣವನ್ನು ಗಮನಿಸಬಹುದು. ಯಾಕಂದರೆ ಈ ಒಂದು ಡಿಸೆಂಬರ್ ತಿಂಗಳೇನಿದೆ ಇದು ಪ್ರವಾಸಿಗರು ಭೇಟಿ ಕೊಡುವ ಅಂತದೇ ಪ್ರವಾಸಿಗರು ದೇವಾಲಯಕ್ಕೆ ಭೇಟಿ ಕೊಡುವ ಸಮಯ ಆಗಿರೋದ್ರಿಂದ ಸಾಕಷ್ಟು ಪ್ರವಾಸಿಗರು ಹಾಗೇ ರೀತಿ ಕೃಷ್ಣ ಭಕ್ತರು ಉಡುಪಿಗೆ ಆಗಮಿಸ್ತಿರುವ ಹಿನ್ನೆಲೆಯಲ್ಲಿ ಅವರನ್ನೆಲ್ಲ ತಡೆದು ವಾಪಸ್ ಕಳಿಸುವಂಥ ಅಂದರೆ ವಾಹನವನ್ನು ತಡೆದು ವಾಪಸ್ ಕಳಿಸುವಂಥ ಕೆಲಸಕ್ಕೆ ಪೊಲೀಸ್ ಅಧಿಕಾರಿಗಳು ಮುಂದಾಗಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸ್ಬೋದು. ದೂರ ದೂರದಿಂದ ಅಂದರೆ ಪಕ್ಕದ ರಾಜ್ಯ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಕೇರಳ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಅದೇ ರೀತಿ ಆಂಧ್ರ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಭಕ್ತರು ಈ ಒಂದು ಸಮಯದಲ್ಲಿ ಆಗಮಿಸ್ತಾರೆ. ಆದರೆ ಈ ಕೆಲವೊಂದು ಭಕ್ತರಿಗೆ ನಾಳೆಯ ಕಾರ್ಯಕ್ರಮದ ಬಗ್ಗೆ ಗೊತ್ತಿರದೇ ಇರುವುದರಿಂದ ಸಾಕಷ್ಟು ಮಂದಿ ಈಗ ವಾಪಸ್ ಹೋಗ್ತಿರುವಂಥ ಚಿತ್ರಣವನ್ನು ಗಮನಿಸ್ಬೋದು. ಮತ್ತು ಪೊಲೀಸರು ವಾಹನವನ್ನು ತಡೆದು ಬೇರೆ ಕಡೆ ಪಾರ್ಕಿಂಗ್ ಮಾಡಿ ಮಾಡಿ ಅನ್ನುವ ಸೂಚನೆಯನ್ನು ಕೊಡ್ತಿರುವಂಥ ದೃಶ್ಯವನ್ನು ಕೂಡ ನಾವು ಗಮನಿಸಬಹುದು. ಒಟ್ಟಾರೆಯಾಗಿ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡ್ತಾ ಇರುವ ಹಿನ್ನೆಲೆಯಲ್ಲಿ ಉಡುಪಿಯ ನಗರದ ಸುತ್ತಮುತ್ತ ಖಾಕಿ ಕಣ್ಗಾವಳಿ ಇದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಉಡುಪಿಯ ಸುತ್ತಮುತ್ತಲೂ ಕೂಡ ಇಂದು ಬೆಳಿಗ್ಗೆಯಿಂದಲೇ ಪೊಲೀಸರು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿರುವಂಥದ್ದು. ಯಾವುದೇ ಒಬ್ಬ ಅಪರಿಚಿತ ವ್ಯಕ್ತಿ ಕಂಡರೂ ಕೂಡ ಅವನ ಗುರುತು ಪತ್ತೆ ಹಚ್ಚುವಂಥ ಕೆಲಸ ಅಥವಾ ಅವನ ದಾಖಲೆಗಳನ್ನು ಪರಿಶೀಲನೆ ಮಾಡುವಂಥ ಕೆಲಸಕ್ಕೂ ಕೂಡ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಅದೇ ರೀತಿಯಾಗಿ ಪ್ರಮುಖವಾಗಿ ಶ್ರೀಕೃಷ್ಣ ಮಠದ ಸುತ್ತಮುತ್ತ ಯಾವುದೇ ಒಂದು ಅಹಿತಕರ ಘಟನೆ ನಡಿಬಾರ್ದು ಮತ್ತು ಯಾವುದೇ ಒಬ್ಬ ಪ್ರವಾಸಿಗರು ಕೂಡ ಇರಬಾರ್ದು ನಾಳೆ ದಿನ. ಆ ನಿಟ್ಟಿನಲ್ಲಿ ಇವತ್ತಿನಿಂದಲೇ ಯಾವುದೆಲ್ಲ ವಸತಿ ಗೃಹ ಇದೆ ಅಲ್ಲಿ ಎಲ್ಲವನ್ನು ಕೂಡ ಖಾಲಿ ಮಾಡುವಂಥ ಕೆಲಸಕ್ಕೆ ಪೊಲೀಸ್ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಮತ್ತು ಯಾರು ಇವತ್ತು ಶ್ರೀಕೃಷ್ಣ ಮಠಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಅವರ ವಾಹನವನ್ನು ಅರ್ಧದಲ್ಲಿಯೇ ತಡೆದು ವಾಪಸ್ಸು ಕಳಿಸುವಂಥ ಕೆಲಸಕ್ಕೆ ಮುಂದಾಗಿರುವಂಥದ್ದು. ಅದೇ ರೀತಿ ನಡೆದುಕೊಂಡೇ ಹೋಗಿ ಶ್ರೀಕೃಷ್ಣನ ದರ್ಶನವನ್ನು ಪಡಿಬೇಕಾದಂಥ ಅನಿವಾರ್ಯತೆ ಇರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.